ಮೂರು ಬಿಟ್ಟಂತ ರಾಜಕಾರಣಿ ಒಂದು ಮಾತು ಮಾತಾಡ್ಯಾನ, ನಾ ಹತ್ತು ಸಾವಿರ ರೈತರನ್ನ ತಗೊಂಡೋಗಿ ಫ್ಯಾಕ್ಟ್ರಿ ಚಾಲೂ ಮಾಡ್ತೀನಿ, ಯಾರು ಏನ್ ಮಾಡ್ತಾರಂತೇಳಿ. ತಮ್ಮ ನಿನ್ನ ತಾಕತ್ತಿದ್ರ ಬಿಜಾಪುರ ಜಿಲ್ಲಾದಾಗ ಚಾಲೂ ಮಾಡಿ ತೋರಿಸು, ಬಂದ್ ಮಾಡಿ ತೋರಿಸ್ತೀನಿ ನಾ. ಇಲ್ಲಿ ಇ- ಇಲ್ಲಿಂದ ಇಲ್ಲಿಂದ ಯಾರು ಒಬ್ರು ಬರಂಗಿಲ್ಲ. ಬಿಜಾಪುರದೊಳಗ ನಮ್ ಚುನಪ್ಪ ಪೂಜಾರಿ ಸಂಘಟನೆ ಹದಿನೈದು ಸಾವಿರ ಐತಿ. ನಿನ್ನ ತಾಕತ್ತಿದ್ರ ಚಲೋ ಅಂತೇಳು, ನನ್ನ ತಾಕತ್ ಏನೈತಿ ಬಿಜಾಪುರ ಜಿಲ್ಲಾದಾಗ ತೋರಿಸ್ಬಿಡ್ತೀನಿ ನಿನಗೆ. ಇನ್ನೊಬ್ಬ ರಾಜಕಾರಣಿ ಒಂದು ಮಾತು ಕೊಟ್ಟಾನ. ಇನ್ನೊಬ್ಬ ರಾಜಕಾರಣಿ ಬುದ್ಧಿ ಏನ್ ಹೇಳ್ತಾನ್ರಿ, ಏನೋ ಬಾಯಿ ಚಪ್ಪಲಕ್ ಮಾತಾಡ, ಮೂರು ಬಿಟ್ಟು ರಾಜಕಾರಣಿ ಹೆಸರು ಹೇಳಕ್ಕೂ ಯೋಗ್ಯತೆ ಇಲ್ಲ. ನಿಮ್ಮಂತ ಜಗದ್ಗುರುಗಳ ಆಶೀರ್ವಾದ ಮಾಡಕ್ ಬಂದಿರಿ, ಫ್ಯಾಕ್ಟ್ರಿ ನೀವೇ ತಗೋರಿ, ನನಗ ಬಿಲ್ ಕೊಡ್ರಿ ಅಂತ. ನಾ ತಮ್ಮ ಹೇಳ್ತೀನಿ ಕೇಳ್ಕೊ, ಚೂನಪ್ಪ ಪೂಜಾರಿ ನಿಂಗಪ್ಪ ಪಕ್ಕಂಡಿಗೆ ಫ್ಯಾಕ್ಟ್ರಿ ಇವತ್ತ ಬರೆದು ಕೊಡು, ಮೂರ್ ಸಾವಿರದ ಐದುನೂರ ಹತ್ತು ರೂಪಾಯಿ ನಿನಗೆ ಬಿಲ್ ಕೊಡ್ತೀನಿ ನಾ. ನೀ ಮನ್ಯಾಗ ಕೂತ್ ಬಿಡ. ರೈತರ ಬಗ್ಗೆ ಮಾತಾಡಿದಂದ್ರ ಬ್ಯಾರೆ ಆಗ್ತದ. ಗೌರವ ಕೊಟ್ಟಿವಿ, ಒಳ್ಳೆ ರಾಜಕಾರಣಿಗಳದಿರಿ, ವಿರೋಧ ಇಲ್ಲ. ಮಠಾಧೀಶರು ಬಂದಾರ, ಬಾಯಿ ಚಪ್ಪಲಕ್ಕೆ ಏನಾರ ಮಾತಾಡಿದರ ಮನಿ ಬಿಟ್ಟು ಹೊರಗೆ ಬರ್ಲಾರ್ದಂಗ್ ಮಾಡ್ಬೇಕಾಕೈತಿ. ಇಡೀ ರಾಜ್ಯದೊಳಗ ಮುಖ್ಯಮಂತ್ರಿ ಕರೆದಂತ ಸಭೆಗೆ ಬಹಿಷ್ಕಾರ ಮಾಡಿರ್ತಕ್ಕಂತ ಸಂಘಟನೆ ಚೂನಪ್ಪ ಪೂಜಾರಿದ ತಾಕತ್ತೈತಿ. ಎಲ್ಲರೇ ರಾಜಕಾರಣಕ್ಕಾಗಿ ಹಣ ಕೊಟ್ಟು ಜನ ಸೇರ್ಸಿಲ್ಲ, ಲಕ್ಷಾಂತರ ಜನ ಬರ್ಲಿಕ್ಕತ್ತಾರ, ಸಾವಿರ ಸಾವಿರ ಮಠಾಧೀಶರು ಬರ್ಲಿಕ್ಕತ್ತಾರ. ಕೊನೆಯದಾಗಿ ಎಚ್ಚರಿಕೆ ಕೊಡ್ತೀನಿ, ನೀ ರಾಜಕಾರಣ ಮಾಡ್ಕೋ, ನಿನ್ನ ಬಿಜೆಪಿ ಬೇಕೋ, ಕಾಂಗ್ರೆಸ್ ಬೇಕೋ, ಜೆಡಿಎಸ್ ಬೇಕೋ, ನಿನ್ನ ಧರ್ಮ ಬೇಕೋ, ಜಾತಿ ಬೇಕೋ, ರೈತರ ಬಗ್ಗೆ ಮಾತಾಡಿದಂದ್ರ ನಿನ್ನ ಮನೆ ಬಿಟ್ಟು ಹೊರಗೆ ಬರ್ಲಾರ್ದಂಗ ಬಂದೋಬಸ್ತ್ ಮಾಡ್ಬೇಕಾಕೈತಿ. ಎಚ್ಚರಿಕೆ ನಿನಗೆ. ಧನ್ಯವಾದ.